ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾವು ಮುರುಡೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಸೊ
ಹಾಯ್ ಮಾಡು.
<laughs> ಇದು ನಮ್ಮ ಸಣ್ಣ ಕೋತಿ. ಎಲ್ಲಿಗೆ ಹೋಗ್ತಾ ಇದ್ದಿದ್ದನು?
ಮುರುಡೇಶ್ವರಿಗೆ.
ಹಾ.
ಮುರುಡೇಶ್ವರಿಗೆ.
ಕಾಡಿದೆ ನೋಡ್ಬೋದು, ಸುತ್ತ ಕಾಡು, ತುಂಬ ಚೆನ್ನಾಗಿತ್ತು ವ್ಯೂ ಮಾತ್ರ. ಈ ಕಾಡಿಗೆ ದೇವಮನಿ ಘಟ್ಟ ಅಂತ ಹೇಳ್ತಾರೆ. ಇಲ್ಲಿಂದ ಸುಮಾರು ದೂರ ತುಂಬ ಅದು ಕಾಡೇ ಇದೆ ಫುಲ್ಲು. ಹೋಗ್ತಾ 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 ಹೋದ್ವಿ, ಚೆನ್ನಾಗಿತ್ತು <laughs> ವ್ಯೂ ಮಾತ್ರ. ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಅಲ್ಲಿ ಒಂದು ದೇವಸ್ಥಾನ ಇದೆ. ಇದು ದೇವಮನಿ ಘಟ್ಟಕ್ಕೆ ಹೋಗ್ಬೇಕು, ಮುರುಡೇಶ್ವರಕ್ಕೆ ಯಾರಾದರೂ ಹೋಗ್ಬೇಕಂದ್ರೆ ದೇವಮನಿ ಘಟ್ಟ ದಾಟಿ ಇದು ಒಂದು ದೇವಸ್ಥಾನ ಬರುತ್ತೆ. ಈ ದೇವರಿಗೆ ನಮಸ್ಕಾರ ಮಾಡಿಕೊಂಡೇ ಮುಂದೆ ಹೋಗ್ತಾರೆ. ಸೊ ನನಗೂ ಗೊತ್ತಿರಲಿಲ್ಲ, ಎಲ್ಲರೆಲ್ಲರೂ ಹೇಳ್ತಾ ಇದ್ರು. ಕೇಳಿಬಿಟ್ಟು ನಾವು ಗಾಡಿ ನಿಲ್ಲಿಸಿ ಹೋಗಿ ನಮ ನಮಸ್ಕಾರ ಮಾಡಿಕೊಂಡು ಮತ್ತೆ ನಾವು ಮುಂದೆ ಪಯಣ ಸ್ಟಾರ್ಟ್ ಮಾಡಿದ್ವಿ. ಸೊ ನೋಡ್ಬೋದು ಅಲ್ಲಿ ದೇವರ ಕೆಳಗಡೆ ದೇವರಿದೆ, ಮೇಲ್ಗಡೆ ಫುಲ್ ವ್ಯೂ ಚ ಎಷ್ಟು ಚೆನ್ನಾಗಿದೆ ಅಂತ ನಮಗಂತೂ ನೋಡಿ ತುಂಬ ಖುಷಿಯಾಗೋಯ್ತು. ಆಮೇಲೆ ಇದು ಹೊನ್ನಾವರದಿಂದ ಶರಾವತಿ ನದಿ ಅಂತ ಹೇಳ್ತಾರೆ. ಹೊನ್ನಾವರದಿಂದ ಮುಂದೆ ಹೊನ್ನಾವರ ಬರ್ತಾ ಇದೆ ಇದು. ತುಂಬ ಚೆನ್ನಾಗಿದೆ. ನಾವು ಅಲ್ಲೇ ಹೊಳೆ ಒಳಗಡೆ ಎಲ್ಲ ಹೋಗಲಿಲ್ಲ, ನದಿಗೆ, ಸಮುದ್ರದ ತೀರಕ್ಕೇನು ಹೋಗಲಿಲ್ಲ, ಹಾಗೆ ಹೋದ್ವಿ. ತುಂಬ ಚೆನ್ನಾಗಿತ್ತು. ಇಲ್ಲೆಲ್ಲ ಬೋಟಲ್ಲಿ ಮೀನು ಹಿಡಿಯೋಕ್ಕೆಲ್ಲ ಹೋಗ್ತಾರಂತೆ. ಸೊ ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಇಲ್ಲಿ ಮೀನೆಲ್ಲ ಹಿಡಿತಾರೆ, ಬಂದರು ಇದೆ ಅಂತ ಹೇಳಿ. ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು. ಕೆಳಗಡೆನೂ ಹೋಗ್ಬೋದು ಅಂತ ಅಂದರು, ನಾವು ಹೋಗಲಿಲ್ಲ. ಸೊ ಅಲ್ಲಿಂದ ಸೀದಾ ನಾವು ಮುರುಡೇಶ್ವರಕ್ಕೆ ಹೋದ್ವಿ. ಸಮುದ್ರ ಮಾತ್ರ ಸಖತ್ತಾಗಿತ್ತು, ನೋಡ್ಬೋದು. ಅಲ್ಲಿ ಮೀನು ಹಿಡಿಯೋಕ್ಕೆಲ್ಲ ರೆಡಿ ಮಾಡಿದ್ರು, ಹೋಗ್ತಾ ಇದ್ರು. ಇವಾಗ ನಾವು ಮುರುಡೇಶ್ವರ ಎಂಟ್ರೆನ್ಸ್ ದ್ವಾರ ಬಾಗ್ಲ ಅಂತಾರಲ್ಲ, ಸೊ ಅದ್ರ ಅಲ್ಲಿಗೆ ಬಂದು ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸುಮಾರು ಒಂದು ಎರಡು ಮೂರು ಕಿಲೋಮೀಟ್ರ್ ಆಗುತ್ತೇನೋ ದೇವಸ್ಥಾನ. ಹೋಗ್ತಾ ಇದ್ವಿ.
ಇವಾಗ ಮುರುಡೇಶ್ವರ ಬಂತು. ತುಂಬ ರಶ್ ಇತ್ತು. ಪಾರ್ಕಿಂಗ್ ಅಂತೂ ತುಂಬಾ ಒಂದು ಹಾಫ್ ಆ್ಯನ್ ಅವರ್ ಅಲ್ಲೇ ಟೈಮ್ ಹೋಗ್ಬಿಡ್ತು. ನೋಡ್ಬೋದು, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅನಿಸುತ್ತೆ. ತುಂಬಾ ತುಂಬ ರಶ್ ಇತ್ತು. ಜನ ಅಂತೂ ಹಂಗೆ ಮೈ ಮೇಲೆ ಬೀಳ್ತಾಯಿದ್ರು. ತುಂಬಾ ರಶ್ ಅಂದರೆ ರಶ್ಶು. ಹಾಗೆ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ವಿ. ಯಾರೋ ಒಬ್ರು ಹೇಳಿದ್ರು ವಿಡಿಯೋಸ್ ಮಾಡಬೇಡಿ ಅಂತ, ಸುಮ್ಮನಾದ್ವಿ. ಇದು ಫ್ಲೋಟಿಂಗ್ ಬ್ರಿಡ್ಜ್ ಅಂತ. ಇದರಲ್ಲಿ ಹೋಗ್ತಾ ಇದ್ವಿ. ನನ್ನ ಮಗಳಂತೂ ಫುಲ್ ಅಳ್ತಾ ಇದ್ಲು, ಮಮ್ಮಿ ನಂಗೆ ಭಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಮತ್ತು ನಮ್ಮ ಮನೆಯವರು ನಾನು ಸಮಾಧಾನ ಮಾಡಿ ಕರ್ಕೊಂಡು ಹೋದ್ವಿ. ಚೆನ್ನಾಗಿತ್ತು, ಅಲೆಗಳೆಲ್ಲ ಬರ್ತಾ ಇತ್ತು. ಇಲ್ಲಿ ನನ್ನ ಮಗಳು ಭಯ ಪಟ್ಕೊಂಡು ಅಳ್ತಾ ಇದ್ಲು. ಅವಳ ಮುಖ ನೋಡ್ಬೋದು ನೀವು. ತುಂಬಾ ನನ್ನ ಮಗ ಅಳ್ತಾ ಇರಲಿಲ್ಲ, ನನ್ನ ಮಗಳು ಫುಲ್ ಭಯ ಭಯ ಪಟ್ಕೊಂಡು ಇದು ಮಾಡ್ತಾ ಇದ್ಲು. ಸೊ ಅಲ್ಲಿಂದ ಇವಾಗ ಸ್ವಲ್ಪ ಹೊತ್ತು ಬೀಚಲ್ಲಿ ಚೆನ್ನಾಗಿ ಆಟ ಆಡಿದ್ವಿ. ಸಖತ್ತಾಗಿ ಮಜಾ ಮಾಡಿ ಅಲ್ಲಿಂದ ಅಲ್ಲಿ ಈಶ್ವರ ಕಾಣಿಸ್ತಿದೆಯಲ್ಲ ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗಿ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಸ್ವಲ್ಪ ದೇವ್ರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಅಲ್ಲಿ ಮೆಟ್ಲಿದೆ ಹತ್ತಕ್ಕೆ, ಅಲ್ಲಿ ಹತ್ಕೊಂಡು ಹೋಗಿ. ಇವತ್ತಿನ ದಿನ ಹೀಗಿತ್ತು. ತುಂಬಾ ಖುಷಿಯಿಂದ ಎಂಜಾಯ್ ಮಾಡಿದ್ವಿ. ಪ್ಲೀಸ್ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.